ಅರಕಲಗೂಡು ತಾಲೂಕಿನ ಮುಸವತ್ತೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ವಾರ್ಷಿಕೋತ್ಸವ ಅತ್ಯಂತ ಆಕರ್ಷಣೀಯವಾಗಿ ಮೂಡಿಬಂದಿತು. ಇಡೀ ಗ್ರಾಮಸ್ಥರ ಸಹಕಾರದೊಂದಿಗೆ ನಡೆದ ಈ ಕಾರ್ಯಕ್ರಮ ಖಾಸಗಿ ಶಾಲೆಗಳನ್ನು ಮೀರಿಸುವಂತಿತ್ತು. ಶಾಲೆಯಲ್ಲಿನ ಮೂವತ್ತೈದಕ್ಕೂ ಹೆಚ್ಚು ಮಕ್ಕಳು ಇಪ್ಪತ್ತೈದಕ್ಕೂ ಹೆಚ್ಚು ವಿವಿಧ ಬಗೆಯ ಮನರಂಜನೆಯ ಕಾರ್ಯಕ್ರಮ ನೀಡಿ ಮೆಚ್ಚುಗೆ ಪಡೆದರು. ಶಾಲೆಯ ಮುಖ್ಯ ಶಿಕ್ಷಕ ಕುಮಾರಸ್ವಾಮಿ ಹಾಗೂ ಸಹ ಶಿಕ್ಷಕರ ನೇತೃತ್ವದಲ್ಲಿ ಮೂಡಿಬಂದ ಶಾಲಾ ವಾರ್ಷಿಕೋತ್ಸವ ಸಮಾರಂಭ ಗ್ರಾಮಸ್ಥರು ಮಕ್ಕಳ ಮೆಚ್ಚುಗೆಗೆ ಪಡೆದುಕೊಂಡರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಉದ್ಯಮಿ ಕ್ರಷರ್ ಸುರೇಶ್ ಅವರು, ಇವತ್ತಿನ ದಿನದಲ್ಲಿ ಹೆಚ್ಚು ಸರ್ಕಾರಿ ಶಾಲೆಗಳಲ್ಲಿ ಗ್ರಾಮೀಣ ಭಾಗದ ಮಕ್ಕಳೇ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಗ್ರಾಮೀಣ ಭಾಗದ ಮಕ್ಕಳು ಹೆಚ್ಚು ಪ್ರತಿಭಾವಂತರು ಎಂಬುದು ವಾರ್ಷಿಕ ಪರೀಕ್ಷೆ ಫಲಿತಾಂಶದಲ್ಲಿ ಸಾಬೀತುಗೊಳ್ಳುತ್ತಿದೆ. ಮಕ್ಕಳ ಕಲಿಕೆ, ಮುಂದಿನ ಭವಿಷ್ಯ ರೂಪಿಸಲು ಪೋಷಕರು ಹಾಗೂ ಶಿಕ್ಷಕರಿಂದ ಮಾತ್ರ ಸಾಧ್ಯ ಎಂದರು. ವಿದ್ಯೆ ನೀಡಿದ ಗುರುಗಳು, ಪೋಷಣೆ ಮಾಡಿದ ಪೋಷಕರನ್ನು ಎಂದಿಗೂ ಕೂಡ ವಿದ್ಯಾರ್ಥಿಗಳು ಉನ್ನತಿ ಹೊಂದಿದಾಗ ಮರೆಯಬಾರದು. ಮಕ್ಕಳ ಸಮಗ್ರ ಪರಿವರ್ತನೆ ಶಿಕ್ಷಕರು ಮತ್ತು ಪೋಷಕರಿಂದ ಮಾತ್ರ ಸಾಧ್ಯ ಎಂದು ತಿಳಿಸಿದರು. ಚನ್ನರಾಯಪಟ್ಟಣ ಕೆಎಂಎಫ್ನ ಉಪ ನಿರ್ದೇಶಕರಾದ ರಶ್ಮಿ ಮಾತನಾಡಿ, ಮಕ್ಕಳಲ್ಲಿ ಗುರಿ ಇರದಿದ್ದರೆ ಮುಂದಿನ ಭವಿಷ್ಯ ರೂಪಿಸಿಕೊಳ್ಳಲು ಸಾಧ್ಯವಿಲ್ಲ. ಗುರಿ ಇಟ್ಟುಕೊಂಡು ವಿದ್ಯಾಭ್ಯಾಸ ಮಾಡಿದರೆ ಅಂದುಕೊಂಡಂತ ಕೆಲಸ, ವ್ಯಕ್ತಿತ್ವವನ್ನು ಪಡೆದುಕೊಳ್ಳಬಹುದು ಎಂದು ಹೇಳಿದರು. ಜೀವನವೆಂಬ ಸಾಗರದಲ್ಲಿ ಅತ್ಯಂತ ಯಶಸ್ವಿಯಾಗಿ ದಡ ಸೇರಬೇಕಾದರೆ ಕನಸನ್ನು ಕಾಣಬೇಕು. ಇವತ್ತಿನ ವಿದ್ಯೆ ಕಲಿಯುವ ಯುವಕ ಯುವತಿಯರ ಮುಖ್ಯ ಉದ್ದೇಶ ಕೂಡ ಇದೇ ಆಗಿರಬೇಕು. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಎಂಬ ಮಾತು ಇವತ್ತಿನ ವಿದ್ಯೆ ಕಲಿಯುವ ಮಕ್ಕಳಿಗೆ ಬೇಕಿದೆ ಎಂದು ಹೇಳಿದರು. ನೈತಿಕ ಮೌಲ್ಯಗಳು ಒಳಗೊಂಡಂತ ಶಿಕ್ಷಣದ ಜೊತೆಗೆ ಮನೆಯಿಂದಲೂ ಕೂಡ ಮಕ್ಕಳಿಗೆ ಸಂಸ್ಕಾರವಂತ ಗುಣಗಳು ಬೆಳೆಸುವಲ್ಲಿ ಪೋಷಕರು ಪ್ರಮುಖ ಪಾತ್ರವನ್ನು ವಹಿಸಬೇಕೆಂದು ಅವರು ಮನವಿ ಮಾಡಿದರು. ವೇದಿಕೆಯಲ್ಲಿ ಶಿಕ್ಷಕರ ಸಂಘಟನೆ ಪದಾಧಿಕಾರಿಗಳಾದ ಶಿವಪ್ರಕಾಶ್, ಲೋಕೇಶ್, ಮಲ್ಲಿಕಾರ್ಜುನ, ಗ್ರಾಮದ ಮುಖಂಡರು, ಗ್ರಾಮ ಪಂಚಾಯಿತಿ ಸದಸ್ಯರು, ಎಸ್ಡಿಎಂಸಿ ಸದಸ್ಯರು ಹಾಗೂ ಇತರರು ಇದ್ದರು. ವರದಿ Prem Sagar, N K S T V four, Arakalagudu.
ಗುರಿ ಅನ್ನೋದಿರ್ಬೇಕು. ಆ ಗುರಿ ಅನ್ನೋದು ನಮ್ಮ ಕಣ್ಣಿಗೆ ಕಾಣ್ತಾ ಇದ್ರೆ, ನಮ್ಮ ತಲೆಯಲ್ಲಿ ಅದು ಸ್ಪಷ್ಟವಾಗಿ ಇದ್ರೆ, ನಾವು ಆ ಗುರಿ ಕಡೆ ನಡ್ಕೊಂಡು ಹೋಗಿ ಆದಷ್ಟು ಬೇಗ ಗುರಿಯನ್ನ ಮುಟ್ಟೋದಕ್ಕೆ ಸಾಧ್ಯ. ಪತ್ ಇಲ್ಲಿ ಕುಟುಂಬದವ್ರ ಅಪ್ಪ ಅಮ್ಮ ಏನ್ ಹೇಳ್ತಿದ್ರಲ್ಲ, ಈಜ್ ಕಲ್ತ್ರೆ ನದಿ ದಾಟಿದ್ರೆ ಜೀವನ ಚೆನ್ನಾಗಾಗತ್ತೆ ಅಂತ, ಅದು ವಿದ್ಯೆ. ಎಲ್ರೂ ವಿದ್ಯೆ ಕಲ್ತ್ರೆ ಜೀವನ ಚೆನ್ನಾಗಾಗತ್ತೆ ಅಂತ ಹೇಳ್ತಾರಪ್ಪ, ನೀವು ಕಲೀರಿ ಅಂತ ನಿಮ್ ತಂದೆ ತಾಯಿ ನಿಮ್ಮೆಲ್ರೂ ಕೂಡ ಸ್ಕೂಲಿಗೆ ಕಳಿಸ್ತಾರೆ, ವಿದ್ಯೆ ಕಲಿಸ್ಕೊಡ್ತಾರೆ. ಶಿಕ್ಷಕರು ಅಷ್ಟೇ ಚೆನ್ನಾಗಿ ಪಾಠ ಹೇಳ್ಕೊಡ್ತಾರೆ, ಗಣಿತ ವಿಜ್ಞಾನ ಪ್ರತಿಯೊಂದನ್ನು ತಿಳಿಸ್ತಾರೆ. ಆಯ್ತು, ಇನ್ನ ನಿಮ್ಮ ನಿಮ್ಮ ಜೀವನ ನೀವು ನೋಡ್ಕೊಡಿ ಅಂತ ಶಿಕ್ಷಕರು ಕೂಡ ಬಿಡ್ತಾರೆ. ಹೇಗೆ ಈ ಮಕ್ಕಳನ್ನ ಶಿಕ್ಷಕರು ತಗೊಂಡೋಗಿ ನದಿ.
ಹೆಂಗ್ ಜೀವನ ಮಾಡ್ಬೇಕು, ನಮ್ ಜೀವನ ಹೆಂಗ್ ರೂಪಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಹೆಚ್ಚಿನದಾಗಿ ನಾವು ತಿಳ್ಕೊಂಡ್ರೆ ತಾಯಂದಿರು ನಾವೆಲ್ಲ ಬಂದು ಇಷ್ಟು ಮಾತಾಡಿದ್ಕೊಂಡು ಸಾರ್ಥಕ ಅಂತ ತಿಳ್ಕೊಳ್ತಾ, ಈ ಗ್ರಾಮನೂ ಕೂಡ ತುಂಬಾ ಒಳ್ಳೆ ಗ್ರಾಮ. ಈ ಗ್ರಾಮಕ್ಕೆ ಒಳಗಡೆ ಹೊರಗಡೆ ನಿಜವಾಗ್ಲೂ ಒಳ್ಳೆ ಹೆಸರು ಇದೆ. ಇಲ್ಲ ಮೊನ್ನೆ ನಮ್ ನಂಜುಂಡ ಸ್ವಾಮಿ ಸಿಕ್ಕಿದ್ರು, ಹೇಳ್ತಾ ಇದ್ರು, ಏ ಶಿವ ಶಿವಕುಮಾರ ಅಂತ ಅವನಲ್ಲಿ ಮುಸ್ತೂರನ್ ಒಳ್ಳೆ ಕೆಲಸ ಮಾಡ್ತಾನೆ ಬ್ಯಾಂಕಲ್ಲಿ ಅಂತ. ಎಲ್ಲಾರೇ ಇರ್ಲಿ, ಒಳ್ಳೆ ಹೆಸರು ತಂದು ಕೊಡ್ಬೇಕು ಗ್ರಾಮದಲ್ಲಿ. ಈಗ ಶಿವಪ್ರಕಾಶ್ ಮಲ್ಪಣ್ಣದಲ್ಲಿ ಇದ್ದಾರೆ, ಒಳ್ಳೆ ಹೆಸರು ಕೊಟ್ಟಿದ್ದಾರೆ ಗ್ರಾಮಕ್ಕೆ. ಇವತ್ತು ನಮ್ಮ ಪೊಲೀಸ್ನವರು ಅರ್ಕಲಗೂಡಲ್ಲಿ ಇದ್ದಾರೆ ಒಬ್ರು, ಒಳ್ಳೆ ಹೆಸರು ಕೊಟ್ಟವ್ರೆ. ಆ ತರ ಈ ಗ್ರಾಮಕ್ಕೆ ಒಳ್ಳೆ ಹೆಸರು ಕೊಡ ಅಂತ ಮಕ್ಕಳನ್ನ ಈ ಗ್ರಾಮ ಬೆಳೆಸಿದೆ. ಅದೇ ರೀತಿ ಈ ಗ್ರಾಮಕ್ಕೆ ಒಳ್ಳೆ ಹೆಸರು ಬರ್ಲಿ ಅಂತ ಪ್ರಜೆಗಳನ್ನ ಸೃಷ್ಟಿ ಮಾಡ್ಲಿ ಈ ಗ್ರಾಮ. ಈ ಗ್ರಾಮಕ್ಕೆ ಆ ಶಕ್ತಿ ಇದೆ ಅಂತ ನಾನು ತಿಳಿದಿದ್ದೀನಿ ಅಂತ ತಿಳಿದು ಈ ಗ್ರಾಮದಲ್ಲಿ ಇಷ್ಟು